ವಿಘ್ನರಾಜನ ಬಲಗೊಂಡು ಶಾರದೆಯನು ಮನದಲ್ಲಿ ನೆನೆದು ಅಂಬಭವನಿ ಶುಂಭನಾಶಿನಿ ಶಂಭುರಮಣಿ ಕಟಿಲ ಮನ್ನಲಿ ಒಡೆದು ಬಂದಳು ಜನನಿ ಜಗನ್ಮಾತಿ ಜಗನ್ಮೋಹಿನಿ ಜಗದ್ರಕ್ಷಕಿ ಕರುಣಾಸಾಗರಿ ತ್ರಿಲೋಕಧಾರಿಣಿ ತ್ರಿಭುಜನ ಮಡದಿ ಓಂಕಾರ ಸ್ವರೂಪಿಣಿ ಮುಕ್ಕಣ್ಣನ ಮಡದಿ ಎಂಬ ಭವನಿ. ಸೃಷ್ಟಿಕರ್ತಳು ನಾನೇ ನಿಮ್ಮನು ಸೃಷ್ಟಿಗೊಳಿಸಲು ಕಾರಣುಂಟು. ಸೃಷ್ಟಿಕರ್ತಳು ನಾನೇ ಕಾರಣ ಸೃಷ್ಟಿಗೊಳಿಸಲು ಕಾರಣುಂಟು ಮಕ್ಕಳೇ. ತ್ರಿಮೂರ್ತಿಗಳೇ ಎದ್ದೇಳಿ ಮಕ್ಕಳೇ, ಮೂವರಿಗೂ ಮೂರು ಹೆಸರನ್ನ ಇಟ್ಟಿದ್ದೇನೆ, ಮೂವರಿಗೂ ಮೂರು ಕೆಲಸವನ್ನ ಕೊಟ್ಟಿದ್ದೇನೆ. ಸೃಷ್ಟಿಕರ್ತನಾದಂತಹ ಬ್ರಹ್ಮನು, ಪಾಲನೆಕರ್ತನಾದಂತಹ ವಿಷ್ಣು, ಮೂರು ಕಣ್ಣುಗಳಿಂದ ಹೊಳೆಯುವನೇ, ತಲೆಯಲ್ಲಿ ಗಂಗೆಯನ್ನು ಹೊತ್ತವನೇ, ಅವನೇ ತ್ರಿನೇತ್ರ. ಮಕ್ಕಳೇ, ಕೊಟ್ಟಂತಹ ಕೆಲಸವನ್ನ ಒಳ್ಳೆಯ ರೀತಿಯಿಂದ ನಡೆಸಿಕೊಂಡು ಬನ್ನಿ. ಈ ಕಟಿಲ ತಟಿಯಲ್ಲಿ ಅವೆಷ್ಟೋ ದುಷ್ಟ ರಕ್ಕಸರು ಹುಟ್ಟಲಿಕ್ಕೆ ಇದ್ದಾರೆ. ಅವರನ್ನೆಲ್ಲ ಸದೆಬಡಿದು ಲೋಕಕ್ಕೆ ಶಾಂತಿಯನ್ನು ತರಬೇಕು. ನಿಮ್ಮಿಂದಾಗದಂತಹ ಕೆಲಸವನ್ನ ಭಕ್ತಿಯಿಂದ ನನ್ನನ್ನ ನೆನಪಿಸಿಕೊಂಡು ಬಂದಲ್ಲಿ ಪ್ರತ್ಯಕ್ಷಳಾಗಿ ಬಂದು ಕಷ್ಟವನ್ನು ಬಗೆಹರಿಸನು ಮಕ್ಕಳೇ. ಜನನಿ ಮಾತನು ಲಾಲಿಸುತ್ತ ಕಟಿಲ ತಡಿಯಲಿ ರಕ್ಕಸರ ದಂಡು ಶುಂಭಾನಿ ಶುಂಭರು ಮಧುಕೈಟವರು ಚಂಡ ಪ್ರಚಂಡರು ಬಲು ಪರಾಕ್ರಮಿಗಳು. ಶುಂಭ ನಿಶುಂಭರನ್ನ ಕೊಂದು ಮಧುಕೈಟವರನ್ನ ಸದೆಬಡೆದು ಚಂಡ ಪ್ರಚಂಡರನ್ನ ಒದೆದು ಮಾಲಿನಿಯೋ ಗೊಂಡಾರಣ್ಯದಿ, ಮಾಲಿನಿಯು ಗೊಂಡಾರಣ್ಯದಿ ಹಣ್ಣು ಹಂಪಲನು ತಿನ್ನುತ್ತಾ ಋಷಿ ಮುನಿಗಳು ತಪಸ್ಸನ್ನಾಚರಿಸುತ್ತಾ, ಮಾಲಿನಿ ಯಾವತ್ತು ನನ್ನ ತಪಸ್ಸನ್ನು ಭಂಗ ಮಾಡಿದೆಯೋ ಇದೋ ಕೊಡುತ್ತಾ ಇದ್ದೇನೆ ನಿನಗೆ ಶಾಪವನ್ನು. ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗುವು ಕೋಣನಾಗಿ ಹುಟ್ಟಲಿ, ಮಹಿಷನಾಗಿ ಹುಟ್ಟಲಿ. ಅಯ್ಯೋ ದೇವರೇ, ಓ ದೇವರೇ, ಯಾರಲ್ಲಿ ಹೇಳಲಿ, ಯಾರಿದ್ರೆ ಹೇಳಿದರೆ ನನಗೆ ಈ ಶಾಪ ವಿಮೋಚನೆಯಾದಿತು. ಋಷಿ ಮುನಿಯ ಶಾಪಗ್ರಸ್ತಳಾದಂತಹ ನಾನು ಯಾರಲ್ಲಿ ಬಗೆಹರಿಸಲಿ ದೇವ? ದೇವ ದೇವೇಂದ್ರರಿಂದಲೇ, ದೇವ ದೇವತೆಯರಿಂದಲೇ ಇಲ್ಲ. ಸೃಷ್ಟಿಕರ್ತನಾದಂತಹ ಬ್ರಹ್ಮದೇವ ಕಾಡಿಗೆ ಹೋಗಿ ಘೋರವಾದಂತಹ ತಪಸ್ಸನ್ನು ಮಾಡಿ ಬ್ರಹ್ಮದೇವರನ್ನು ಒಲಿಸುತ್ತೇನೆ. ಮಾಲಿನಿಯು ಘೋರವಾದ ತಪಸ್ಸನ್ನು ಮಾಡಿ ಮಾಲಿನಿಯ ತಪಸ್ಸಿಗೆ ಬ್ರಹ್ಮದೇವರು ಒಲಿದು ಎದ್ದೇಳು ಮಾಲಿನಿ, ಎದ್ದೇಳು. ಘೋರವಾದಂತಹ ತಪಸ್ಸನ್ನು ಮಾಡಿ ನನ್ನನ್ನ ಪ್ರತ್ಯಕ್ಷಗೊಳಿಸಿದೆ. ಒಂದೇ ಸಮನೆ ದುಡುಕುತ್ತಿರುವೆ. ನಿನ್ನ ಕಣ್ಣೀರಿಗೆ ಕಾರಣರು ಯಾರು? ನನ್ನಿಂದ ನಿನಗೆ ಏನಾಗಬೇಕು ಮಾಲಿನಿ? ಓ ಬ್ರಹ್ಮದೇವರೇ, ಅರಣ್ಯದ ಮಧ್ಯದಿ ಹಣ್ಣು ಹಂಪಲನ್ನು ತಿನ್ನುತ್ತಾ ಹೋಗುವಾಗ ತಪಸ್ಸನ್ನಾಚರಿಸುವಂತಹ ಋಷಿಮುನಿಗಳು ಅವರ ತಪಸ್ಸನ್ನು ಭಂಗ ಮಾಡಿದೆ ಎಂಬ ಸಿಟ್ಟಿನಿಂದ ನನ್ನ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗು ಕೋಣನಾಗಿ ಹುಟ್ಟಲಿ, ಮಹಿಷನಾಗಿ ಹುಟ್ಟಲಿ ಶಾಪವನ್ನು ಕೊಟ್ಟರು ದೇವ. ಓ ದೇವ, ಈ ಶಾಪದಿಂದ ನನ್ನನ್ನು ಮುಕ್ತಗೊಳಿಸು, ಶಾಪ ವಿಮೋಚನೆ ಮಾಡು ದೇವ. ಆಗದಿರು ಮಾಲಿನಿ, ಆಗದಿರು. ಋಷಿ ಮುನಿಯ ಶಾಪವನ್ನು ಯಾರಿಂದಲೂ ಬಗೆಹರಿಸಲು ಸಾಧ್ಯವಿಲ್ಲ. ದುಡುಕದಿರು, ದುಡುಕದಿರು ಮಾಲಿನಿ. ಋಷಿ ಮುನಿಯ ಶಾಪವನ್ನು ಯಾರಿಂದಲೂ ವಿಮೋಚನೆಯಾಗದು. ಋಷಿ ಮುನಿಯ ಶಾಪದ ಫಲದಿಂದ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವಂತಹ ಮಗುವು ಕೋಣನಾದರೂ ಜಾಣನಾಗಿ, ಮಹಿಷನಾದರೂ ಮಹಿಷಾಸುರ ಎಂಬ ಹೆಸರಿನಿಂದ ರಾರಾಜಿಸುತ್ತಾನೆ. ಸೂರ್ಯಚಂದ್ರ ಕಾಲದವರೆಗೂ ಅವನ ಹೆಸರು ಪ್ರಜ್ವಲಿಸುತ್ತದೆ. ಎಲ್ಲರ ನಾಲಿಗೆಯಲ್ಲೂ ಬರುವಂತಹ ಮಗನಾಗಿ ಕೀರ್ತಿಶೇಷನಾಗಿ ಬಾಳುತ್ತಾನೆ. ದುಡುಕದಿರು, ದುಡುಕದಿರು. ಅಯ್ಯೋ ದೇವರೇ, ಏನು ಮಾಡಲಿ? ಋಷಿ ಮುನಿಯ ಶಾಪದಿಂದ ದುಡುಕುತ ಮಾಲಿನಿಯೂ ಶುಂಭಾನಿ ಶುಂಭರು ಮಧುಗೈಟವರು ಚಂಡ ಪ್ರಚಂಡರಿಗಿಂತಲೂ ಮಿಗಿಲಾದವನು ಅರುಣಾಸುರ ಕಟಿಲ ತಟಿಯಲ್ಲಿ ಪ್ರಜ್ವಲಿಸುತ್ತಾನೆ. ತ್ರಿಮೂರ್ತಿಗಳಿಂದ ಅರುಣಾಸುರನನ್ನು ಕೊಲ್ಲಲು ಆಗದೆ ತಾಯಿಯ ಬಳಿ ಮೊರೆ ಹೋಗುತ್ತಾರೆ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ಗೌರೀ ನಾರಾಯಣಿ ನಮೋಸ್ತುತೇ. ತ್ರಿಲೋಕಧಾರಿಣಿ ತ್ರಿಭುಜನ ಮಡದಿ ಓಂಕಾರ ಸ್ವರೂಪಿಣಿ ಭ್ರಾಮರಿ. ಮಕ್ಕಳೇ ಎದ್ದೇಳಿ, ಅವೆಷ್ಟೋ ದುಷ್ಟ ರಕ್ಕಸರನ್ನ ಕೊಂದಾಯಿತು. ಶುಂಭ ನಿಶುಂಭರು, ಮಧು ಕೈಟವರು, ಚಂಡ ಪ್ರಚಂಡರು, ಅವರಿಗಿಂತಲೂ ಮಿಗಿಲಾದವನು ಈ ಕಟಿಲ ತಟಿಯಲ್ಲಿ ಯಾರು ಹುಟ್ಟಿದರು ಮಕ್ಕಳೇ? ಓ ತಾಯಿ, ಇದುವರೆಗೂ ಬಂದವರಿಗಿಂತ ಮಿಗಿಲಾದವನು ಅರುಣಾಸುರ. ಮರ ಗಿಡಗಳು ಬಾಡಿ ಹೋಗಿವೆ, ಪ್ರಾಣಿ ಪಕ್ಷಿಗಳು ಬಾಯರಿಗಿನ ಹಾತೊರೆದಿವೆ, ಮನುಷ್ಯರು ಭೂಮಿ ಮೇಲೆ ನಡೆಯಲಿಕ್ಕಿಲ್ಲ, ರಕ್ಕಸರ ಹಾವಳಿ. ಅರುಣಾಸುರನನ್ನು ಕೊಂದು ಲೋಕಕ್ಕೆ ಶಾಂತಿಯನ್ನು ತರಬೇಕು ತಾಯಿ. ಓ ಮಕ್ಕಳೇ, ಈಗ ತಾನೇ ಕದಂಬಾವನದಿ ಬಂಗಾರದ ಉಯ್ಯಾಲೆಯಲ್ಲಿ ಕುಳಿತು ಜೋಜೋ ಲಾಲಿ ಹಾಡನ್ನು ಹಾಡುತ್ತಾ ಮಧುರ ಕಂಠದಿ ಗಾನವನ್ನು ಹೊಗಳುತ್ತಾ ಅರುಣಾಸುರನನ್ನು ಕೊಂದು ಹಾಕುತ್ತೇನೆ. ಬಂಗಾರದ ಉಯ್ಯಾಲೆಯಲ್ಲಿ ಕುಳಿತಳು ಭ್ರಾಮರಿ. ಕರ್ಕದ ಕರಿಗತ್ತಲೆಯ ನಡುವೆ ಕದಂಬವನದಿ ಬಂಗಾರದ ಉಯ್ಯಾಲೆಯಲ್ಲಿ ಜೋಜೋ ಲಾಲಿ ಹಾಡನ್ನು ಹಾಡುತ್ತಾ ಓಹೋ ಸ್ವಾಮಿ, ಯಾರಿವಳು ಈ ರಥೋ ರಾತ್ರಿ ಗಾನವನ್ನು ಪೊಗಳುತ್ತಾ ಇದ್ದಾಳೆ? ಒಬ್ಬಂಟಿಯಾಗಿ ನಾಲ್ಕು ದಿಕ್ಕುಗಳನ್ನು ನೋಡುತ್ತೇನೆ. ಎಲ್ಲಿ ಸ್ವಾಮಿ? ಓ ಅರುಣಾಸುರ ಅಂದ್ರೆ ನಾನೇ. ಯಾರು ನನಗಿಂತಲೂ ಈ ಒಂದು ರಥೋರಾದಿ ಗಾನವನ್ನು ಗಮಗಮಿಸುವಂತಹ ಮಲ್ಲಿಗೆಯ ಸುವಾಸನೆ ಬರ್ತಾ ಉಂಟು, ಮುಗ್ಗು ಮಲ್ಲಿಗೆ ಪರಿಮಳ. ಹಾಗಾದರೆ ನಾಲ್ಕು ದಿಕ್ಕುಗಳನ್ನು ನೋಡುತ್ತೇನೆ, ಮುಂದೆ ಕಾಣುವುದೇ ಕದಂಬಾವನ. ಕದಂಬ ವನದಲ್ಲಿ ಕೇಳುವಂತಹ ರಾಗದ ಸುದೆ. ಓಹೋ, ಬಂಗಾರದ ಉಯ್ಯಾಲೆಯಲ್ಲಿ ಕುಳಿತಿದ್ದಾಳೆ. ಕೋಗಿಲೆಯ ಕಂಠ, ನವಿಲಿನ ಇಂಚಾರ, ಒಮ್ಮೆ ಕೇಳಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ಕೇಳಿದರೆ ಮಗದೊಮ್ಮೆ, ಆಸೆ ನೂರಾಸೆ. ಯಾರಾಗಿರಬಹುದು ಇವಳು? ರಂಬೆ, ಊರ್ವಶಿ, ಮೇನಕಿ, ಸುಲೋತ್ತಮೆ? ಇಲ್ಲ, ಭೂಲೋಕದಲ್ಲಿ ಇಷ್ಟು ಸುರ ಸುಂದರಿಯರು ಇದ್ದಾರೆ, ಸಾಧ್ಯವಿಲ್ಲ. ಇವಳು ಭೂಲೋಕದ ಅಲ್ಲವೇ ಅಲ್ಲ. ಹಾಗಾದರೆ ಇವಳು ಯಾರು? ಕಟಿಲೇಶ್ವರಿ ಭ್ರಾಮರಿ ಅಂಬಭವನಿ ಶುಂಭನಾಶಿನಿ ಶಂಭುರಮಣಿ. ಅರುಣಾಸುರ, ನಿಲ್ಲು ನಿಲ್ಲು, ಬಾಯಿಗೆ ಬಂದಂತೆ ಪೊಗಳುತ್ತಿರುವೆಯ. ಅವೆಷ್ಟೋ ಪ್ರಾಣಿಗಳ ಮಾಂಸವನ್ನು ತಿಂದು, ಅವೆಷ್ಟೋ ಮನುಷ್ಯರ ಬಿಸಿ ರಕ್ತವನ್ನು ಕುಡಿದು ಕೊಬ್ಬಿದ್ಯಾ. ನಿನ್ನ ಅನ್ನಂದಿರು ಹೋದಂತಹ ಯಮದ ರಾಶಿಗೆ ನಾನೀಗ ತುಳಿಯುತ್ತೇನೆ. ಈಗಲೇ ರಕ್ತೇಶ್ವರಿ ರೂಪವನ್ನು ತಾಳಿ ನಿನ್ನನ್ನು ಕೊಂದು ಹಾಕುತ್ತೇನೆ. ಕಲ್ಲ ಬಂಡೆಯ ಒಡೆದು ಬಂದಳು ಜನನಿ ರಕ್ತೇಶ್ವರಿ ರೂಪದಿ. ರಕ್ತೇಶ್ವರಿ ರೂಪದಿ ಅರುಣಾಸುರನನ್ನು ಕೊಲ್ಲಲಾಗದೆ ದುಂಬಿಯಾದಳು ಜನನಿ. ದುಂಬಿಯಾಗಿ ಝೇಂಕರಿಸಿ ಕಚ್ಚಿ ಕಚ್ಚಿ ಕೊಂದು ಹಾಕಿದಳು ಕ್ಷಣಗಳಿಗೆಯಲಿ. ನಾರಿಕೇಳಗಳಿದ ತಾಯಿಯನ್ನು ತಣಿಸಿದಳು. ಕಟಿಲದಡಿಯಲ್ಲಿ ನಂದಿನಿ ನದಿ ಮಧ್ಯದಿ ಕುಳಿತಳು. ಭಕ್ತ ಜನರನ್ನು ಸೆಳೆದಳು, ಭಕ್ತ ಜನರಿಗೆ ಅನ್ನವ ಹಾಕಿದಳು. ವಿದ್ಯಾದಾತೆಯಾದಳು, ಮಾಂಗಲ್ಯದಾತೆಯಾದಳು, ಅನ್ನದಾತೆಯಾದಳು ಕಟಿಲೇಶ್ವರಿ ಭ್ರಾಮರಿ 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 ಭ್ರಾಮರಿ.